ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂತಹ ಷೇರುಗಳ ಪರ್ಫಾರ್ಮೆನ್ಸ್ ಅನ್ನು ಹಾಗೂ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಇವತ್ತು ಕೂಡ ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳು ಡ್ಯೂರಿಂಗ್ the market announce ಆಗಿದೆ. ಅವುಗಳ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವತ್ತಿನ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು, 104 ಪಾಯಿಂಟ್ಸ್ ಅಥವಾ 0.14% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓಪನಿಂಗ್ ಸ್ವಲ್ಪ ನೆಗೆಟಿವ್ ಆಗಿ ಇತ್ತು. ಅಂದ್ರೆ ದೊಡ್ಡ ಮಟ್ಟದ ನೆಗೆಟಿವ್ ಏನಿರಲಿಲ್ಲ. ಯಾಕಂದ್ರೆ ಮಾರ್ಕೆಟ್ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದಾಗ, ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಫ್ಲಾಟಿಶ್ ಓಪನಿಂಗ್ ನ ಇಂಡಿಕೇಶನ್ ಅಂತೂ ಇತ್ತು. ಸೊ ಅದೇ ರೀತಿ ಫ್ಲಾಟ್ ಆಗಿ ಓಪನ್ ಆಯ್ತು. ನೋಡಬಹುದು, 72,643 ಶುಕ್ರವಾರದ ಕ್ಲೋಸಿಂಗ್. ಓಪನಿಂಗ್ ನೋಡಬಹುದು, 72,587, ಅರೌಂಡ್ 56-58 ಪಾಯಿಂಟ್ಸ್ ಡೌನ್ ಅಲ್ಲಿ ಓಪನ್ ಆಯ್ತು. ಅದರ ನಂತರ ಪಾಸಿಟಿವ್ ಅಂತೂ, ನೆಕ್ಸ್ಟ್ ನೆಗೆಟಿವ್ ಆಯ್ತು. ಮತ್ತೆ ಎಸ್ಪೆಷಲಿ 11 ಗಂಟೆ ನಂತರ ಸ್ವಲ್ಪ ಪಾಸಿಟಿವ್ ಆಯ್ತು. ಅಗೇನ್ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಯ್ತು. ಬಟ್ ಕೊನೆಯಲ್ಲಿ ಸ್ವಲ್ಪ ಡೌನ್ ಆಯ್ತು. ಇನ್ ಕೇಸ್ ಕೊನೆಯಲ್ಲಿ ಡೌನ್ ಆಗಿಲ್ಲ ಅಂತಂದ್ರೆ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ನಾವು ನೋಡ್ಲಿಕ್ಕೆ ಸಿಗ್ತಾ ಇತ್ತು. At least 200-300 points. But ಕೊನೆಯಲ್ಲಿ ಡೌನ್ ಆಗಿದ್ರಿಂದ ಓವರ್ ಆಲ್ 100 ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಇಲ್ಲೂ ಕೂಡ 32 ಪಾಯಿಂಟ್ಸ್ ಅಥವಾ 0.15% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಲ್ಲೂ ಕೂಡ ಸೇಮ್ ಅದೇ ರೀತಿ ಚಾರ್ಟ್ ಅನ್ನು ನೋಡಬಹುದು. ಅರೌಂಡ್ 30 ಪಾಯಿಂಟ್ಸ್ ಡೌನ್ ಅಲ್ಲೇ ಓಪನ್ ಆಯ್ತು. ತದನಂತರ ಓವರ್ ಆಲ್ 32 ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಅಂತ ದೊಡ್ಡ ಮೊಮೆಂಟಮ್ ಮಾರ್ಕೆಟ್ ಅಲ್ಲಿ ಇವತ್ತು ಇರಲಿಲ್ಲ. ಆಲ್ಮೋಸ್ಟ್ ಫೆಡರಲ್ ರಿಸರ್ವ್ ನ ಔಟ್ಕಮ್ ಬರೋವರೆಗೂ ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಅಂತ ದೊಡ್ಡ ಮಟ್ಟದ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಕಂಡು ಬರುವಂತಹ ಚಾನ್ಸಸ್ ಕಡಿಮೆ. ಯಾಕಂದ್ರೆ ಎಲ್ಲರೂ ಕೂಡ ಜೆರೋಮ್ ಪವೆಲ್ ಅವರ ಕಮೆಂಟ್ರಿ ಮೇಲೆ ಕಣ್ಣಿಟ್ಕೊಂಡು ಕೂತಿದ್ದಾರೆ ಈಗ big players. So in case ಒಳ್ಳೆ ರ್ಯಾಲಿ ಕಂಡು ಬಂದ್ರು ಕೂಡ ಅದನ್ನು ಎಂಜಾಯ್ ಮಾಡ್ಬೇಕಷ್ಟೇ. ನೋಡೋಣ ನಾಳೆ ನಾಡಿದ್ದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. 21ನೇ ತಾರೀಕಿನೇನು ಔಟ್ಕಮ್ ಬಂದೇ ಬರುತ್ತೆ. ಆಗ ಗೊತ್ತಾಗುತ್ತೆ ಏನ್ ಹೇಳ್ತಾರೆ ಅವರು ಅಂತ. ಜೊತೆಗೆ ರೇಟ್ ಕಟ್ಸ್ ಬಗ್ಗೆ ಏನ್ ಹೇಳ್ತಾರೆ, ಯಾವ ಡಿಸಿಷನ್ ತಗೊಳ್ತಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ. ನೆಕ್ಸ್ಟ್ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ನೋಡೋದಾದ್ರೆ, ತುಂಬಾನೇ ಫೋಕಸ್ ಅಲ್ಲಿರುವಂತ ಇಂಡೈಸಸ್ ಅಂತಂದ್ರೆ small cap, mid cap indices. So mid cap 50 ಅಲ್ಲಿ ಇವತ್ತು 1% ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. 100 ಅಲ್ಲೂ ಕೂಡ ಸ್ವಲ್ಪ ಡೌನ್ ಇದೆ. ಸ್ಮಾಲ್ ಕ್ಯಾಪ್ 100 ಕೂಡ ಹಾಫ್ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಇದೆ. Mid cap 150, small cap 50, small cap 250, mid and small. So almost ಎಲ್ಲ ಕೂಡ ನೆಗೆಟಿವ್ ಆಗಿ ಇವತ್ತು ಕೂಡ ಪರ್ಫಾರ್ಮೆನ್ಸ್ ಅನ್ನ ಕಂಟಿನ್ಯೂ ಮಾಡಿದಾವೆ. ಅಂದ್ರೆ ಇಲ್ಲಿ ಪ್ರಾಫಿಟ್ ಬುಕಿಂಗ್ ಕಂಟಿನ್ಯೂ ಆಗ್ತಿದೆ ಅಂತ ಹೇಳ್ಬೋದು ಸಾಕಷ್ಟು ಸ್ಟಾಕ್ ಗಳಲ್ಲಿ. ಹಾಗೆ ನಾವು ಮೈಕ್ರೋ ಕ್ಯಾಪ್ ಅನ್ನು ನೋಡಿದ್ರೆ, ಇಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 0.24% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಟೋ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, 1.26% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್. FMCG ಹತ್ತತ್ರ ಹಾಫ್ ಪರ್ಸೆಂಟ್ ಡೌನ್ ಆಗಿದೆ. IT ಇವತ್ತು ಜಾಸ್ತಿ ಪ್ರಮಾಣದಲ್ಲಿ ಡ್ರಾಗ್ ಆಗಿದೆ ಅಂತ ಹೇಳ್ಬೋದು. 1.64% ಡೌನ್ ಆಗಿದೆ IT sector. Media, metal, pharma, PSU ಬ್ಯಾಂಕ್ಗಳು ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಕಂಟಿನ್ಯೂ ಮಾಡಿದವೆ. ಪ್ರೈವೇಟ್ ಬ್ಯಾಂಕ್ಸ್ ಸ್ವಲ್ಪ ನೆಗೆಟಿವ್ ಇದೆ. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹೆಲ್ತ್ ಕೇರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಡೌನ್ ಇದೆ, ಬಟ್ ನಿಫ್ಟಿ ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಓವರ್ ಆಲ್ ದೊಡ್ಡ ರ್ಯಾಲಿ ಎಲ್ಲೂ ಕಂಡು ಬಂದಿಲ್ಲ, ಎಕ್ಸೆಪ್ಟ್ ಆಟೋ ಹಾಗೂ ಮೆಟಲ್ ಅಲ್ಲಿ ಇವತ್ತು ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಒಂದು ಕಾರಣ ಕೂಡ ಇದೆ, ಅದನ್ನ ಮುಂದೆ ನಾನು ಹೇಳ್ತೀನಿ, ನೋಡೋಣ ಆಗ. ಜೊತೆಗೆ ಇವತ್ತು ಜನರಲ್ ಎಲೆಕ್ಷನ್ಸ್ ಅನೌನ್ಸ್ ಆದ್ಮೇಲೆ ಮೊದಲನೇ trading day, so flattish performance ಇಂದ ಎಂಡ್ ಆಗಿದೆ ಮೊದಲನೇ trading day after election announcement. Next individual stock ಗಳಿಗೆ ಬರೋದಾದ್ರೆ RVNL. RVNL ಅಲ್ಲಿ ಇವತ್ತು ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒಳ್ಳೆ ನ್ಯೂಸ್ ಇತ್ತು ಕಂಪನಿಗೆ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ. ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿತ್ತು. ಮಾರ್ನಿಂಗ್ ಹೈಯಲ್ಲಿ ಓಪನ್ ಆಯ್ತು, ಅದರ ನಂತರ ಕೂಡ ಮೇಲೆ ಹೋಯ್ತು, ಅಗೈನ್ ಇಮಿಡಿಯೇಟ್ಲಿ ಡೌನ್ ಫಾಲ್ ಕೂಡ ಆಯ್ತು. ಓವರ್ ಆಲ್ ಫ್ಲಾಟ್ ಆಗಿ ಟ್ರೇಡ್ ಆಗಿ ಕೊನೆಯಲ್ಲಿ ಸ್ವಲ್ಪ ಡೌನ್ ಆಗಿ 0.24% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ನ್ಯೂಸ್ ಅಂತೂ ಈಗಾಗಲೇ ನಾನು ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ, ಮಹಾರಾಷ್ಟ್ರದಿಂದ ಮೆಟ್ರೋ ರೈಲ್ ಪ್ರಾಜೆಕ್ಟ್ ಕಂಪನಿಗೆ ಸಿಕ್ಕಿದೆ ಅನ್ನೋದ್ರ ಬಗ್ಗೆ. ಸೊ ಇಲ್ಲಿದೆ ನೋಡಬಹುದು. ಸೊ ಸ್ಟಾಕ್ ಅಲ್ಲಿ ಅಂತ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿಲ್ಲ. ಈ ತರ ಕೆಲವೊಂದ್ಸಲ ಆಗುತ್ತೆ, ಕೆಲವೊಂದ್ಸಲ ಏನ್ ತುಂಬಾ ಸಲ ಆಗ್ತಾ ಇರುತ್ತೆ. ಒಳ್ಳೆ ಪ್ರಾಜೆಕ್ಟ್ ಸಿಕ್ಕಾಗಲೂ ಕೂಡ ಸ್ಟಾಕ್ ಅಲ್ಲಿ ಅಂತ ರಿಯಾಕ್ಷನ್ ಬರೋದಿಲ್ಲ. ರಿಯಾಕ್ಷನ್ ಯಾವತ್ತೋ ಒಂದಿನ ಬರುತ್ತೆ, ಅವತ್ತು ನಾವು ಅದನ್ನ ಎಂಜಾಯ್ ಮಾಡಬೇಕು. ಇವತ್ತೇನಂತ ಪಾಸಿಟಿವ್ ರಿಯಾಕ್ಷನ್ RVNL ಕಂಡು ಬಂದಿಲ್ಲ. ನೆಕ್ಸ್ಟ್ ರೈಲ್ಟೆಲ್. ರೈಲ್ಟೆಲ್ಗೂ ಕೂಡ ಒಂದೊಳ್ಳೆ ಆರ್ಡರ್ ಸಿಕ್ಕಿತ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. 1.23% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ತುಂಬಾ ಚೆನ್ನಾಗಿತ್ತು, ಅದರ ನಂತರ ಇಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಫಾಲ್ ಕಂಡು ಬಂತು. ಓವರ್ ಆಲ್ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಇರ್ಕಾನ್ ಇಂಟರ್ನ್ಯಾಷನಲ್, ಇಲ್ಲೂ ಕೂಡ ಒಂದು ಒಳ್ಳೆ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಮಾರ್ನಿಂಗ್ ಅಲ್ಲ, ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ, ನಿನ್ನೆ ಸಂಜೆ. ಓಪನಿಂಗ್ ಅಂತೂ ಹೈಯಲ್ಲೇ ಇತ್ತು, ಅದರ ನಂತರ ಇಲ್ಲೂ ಕೂಡ RVNL ಅಲ್ಲಿ ಕಂಡು ಬಂದಂಗೆ ಪ್ರಾಫಿಟ್ ಬುಕಿಂಗ್ ಕಂಡು ಬಂದಿದೆ. ಅದರ ನಂತರ ಫ್ಲಾಟ್ ಆಗಿ ಟ್ರೇಡ್ ಆಯ್ತು, ಕೊನೆಯಲ್ಲಿ ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Next Torrent power. Torrent power ಅಲ್ಲಿ ಹತ್ತತ್ರ 3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಗ್ಯಾಪ್ ಅಪ್ ಓಪನ್ ಆಯ್ತು, ಅದರ ನಂತರ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿತ್ತು. ಅರೌಂಡ್ 8%ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಅದರ ನಂತರ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂತು. ಓವರ್ ಆಲ್ 3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಈಗಾಗಲೇ ಇದರ ಬಗ್ಗೆ ಸಪರೇಟ್ ವಿಡಿಯೋ ಕೂಡ ಮಾಡಿದೆ. 3650 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿರೋದ್ರ ಬಗ್ಗೆ. ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. 57,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಇಲ್ಲೇ ಇದೆ ನ್ಯೂಸ್ ನೋಡಬಹುದು. 3650 crore wind solar project, ಅಂದ್ರೆ hybrid power project, wind and solar ಎರಡೂ ಇರುತ್ತೆ ಹೈಬ್ರಿಡ್ ಅಂದ್ರೆ. ಸೊ ಸ್ಟಡಿ ಮಾಡಬಹುದು ಕಂಪನಿಯನ್ನ, ಒಳ್ಳೆ ಆರ್ಡರ್ ಕೂಡ ಸಿಕ್ಕಿದೆ ಕಂಪನಿಗೆ. ನೆಕ್ಸ್ಟ್ ITC, ಇದರ ಬಗ್ಗೆ ಅಪ್ಡೇಟ್ ಅನ್ನು ಕೂಡ ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಕೊಟ್ಟಿದ್ದೆ, ಶೇರ್ ಪರ್ಚೇಸ್ ಅಗ್ರಿಮೆಂಟ್ ಮಾಡ್ಕೊಂಡಿರೋದ್ರ ಬಗ್ಗೆ. ಸೊ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಕಂಡು ಬಂದಿಲ್ಲ. ಇಲ್ಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಕಂಡು ಬಂದು ಓವರ್ ಆಲ್ ಸ್ವಲ್ಪ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಹಲವಾರು ಬ್ರೋಕರ್ಸ್ ಇದಕ್ಕೆ ಬೈ ರೇಟಿಂಗ್ ಅನ್ನು ಕೊಡ್ತಿದ್ದಾರೆ ಇತ್ತೀಚೆಗೆ. ನೀವೆಲ್ಲ ನೋಡಬಹುದು, ಪ್ರಭುದಾಸ್ ಲೀಲಾಧರ್ ಅವರು ಬೈ ರೇಟಿಂಗ್ ಕೊಟ್ಟು ಟಾರ್ಗೆಟ್ 470 ಕೊಟ್ಟಿದ್ದಾರೆ. ಇನ್ನು ಬೇರೆ ಬೇರೆ ಬ್ರೋಕರೇಜಸ್ ಕೂಡ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಕೆಲವರು 500+ ಟಾರ್ಗೆಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸೊ ನಾವಂತೂ ರೇಟಿಂಗ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಕಂಪನಿಯ ಫಂಡಮೆಂಟಲ್ಸ್ ಬಗ್ಗೆ ತಲೆ ಕೆಡಿಸ್ಕೊಂಡು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ತೀವಿ. ಸೊ ಆ ನಿಟ್ಟಿನಲ್ಲಿ ಯೋಚನೆ ಮಾಡೋದಾದ್ರೆ ಖಂಡಿತ ಒಳ್ಳೆ ಸ್ಟಾಕ್, ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ITC ಅನ್ನ. ಆದ್ರೆ ಸ್ಲೋ ಆಗಿ ಮೂವ್ ಆಗುವಂತ ಸ್ಟಾಕ್. ಇತ್ತೀಚಿನ ದಿನಗಳಲ್ಲಿ ಬಂದಂತ ರಿಟರ್ನ್ಸ್, ಎಸ್ಪೆಷಲಿ 2022 ಎಕ್ಸೆಪ್ಷನಲ್ ಇಯರ್ ಅಂತಾನೆ ಹೇಳ್ಬೋದು ಇದಕ್ಕೆ. ಸೊ ಆ ರೀತಿ ರಿಟರ್ನ್ಸ್ ಯಾವಾಗ್ಲೂ ಕೂಡ ಸಿಗೋದಿಲ್ಲ, ಬಟ್ ಲಾಸ್ ಮಾಡುವಂತ ಸ್ಟಾಕ್ ಅಲ್ಲ, ಪೇಷನ್ಸ್ ಇದ್ರೆ.
ನೆಕ್ಸ್ಟ್ ಸ್ಟಾಕ್ಗೆ ನಾವು ಬರೋದಾದ್ರೆ ಹುಡ್ಕೋ. ಹುಡ್ಕೋದಲ್ಲಿ ಒಂದು ನ್ಯೂಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದೆ. ಕಂಪನಿ 20ನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಫಂಡ್ ರೈಸಿಂಗ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಅಂತ. ಸೊ ನೀವು ಇಲ್ಲಿ ನೋಡಬಹುದು, "HUDCO board to meet on March 20." 40,000 ಕೋಟಿ ಫಂಡ್ ರೈಸಿಂಗ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಹೊರಟಿದೆ. ಸೊ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. ಓವರ್ ಆಲ್ ನೋಡಿದ್ರೆ 4.5% ಡೌನ್ ಫಾಲ್ ಇವತ್ತು ಕಂಡು ಬಂದಿದೆ. ನೋಡೋಣ 20ನೇ ತಾರೀಕು ಯಾವ ರೀತಿ ಔಟ್ಕಮ್ ಬರುತ್ತೆ ಬೋರ್ಡ್ ಮೀಟಿಂಗ್ ಅಲ್ಲಿ ಅಂತ. ನೆಕ್ಸ್ಟ್ ಸ್ಟಾಕ್ಗೆ ನಾವು ಬರೋದಾದ್ರೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್. ಇದರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಕಂಪನಿ ಫಂಡ್ ರೈಸ್ ಮಾಡಲಿಕ್ಕೆ QIP launch ಮಾಡುವಂತ ಡಿಸಿಷನ್ ತಗೊಂಡಿದೆ ಬೋರ್ಡ್ ಮೀಟಿಂಗ್ ಅಲ್ಲಿ ಅಂತ. ನೋಡ್ಬೋದು, ಇವತ್ತು ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಜೊತೆಗೆ ಕೆಲವರು ಇಲ್ಲೂ ಕೂಡ ಬೈ ರೇಟಿಂಗ್ ಅನ್ನು ಕೊಡ್ತಿದ್ದಾರೆ. ನೋಡಬಹುದು, ಶೇರ್ ಖಾನ್ ಅವರು ಬೈ ರೇಟಿಂಗ್ ಅನ್ನು ಕೊಟ್ಟು ಟಾರ್ಗೆಟ್ 140 ಕೊಟ್ಟಿದ್ದಾರೆ. 120ರಲ್ಲಿ ಟ್ರೇಡ್ ಆಗ್ತಿದೆ. ನೆಕ್ಸ್ಟ್ ಜಿಂದಾಲ್ ಸ್ಟೈನ್ಲೆಸ್. ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಇದರ ಬಗ್ಗೆ ಕೂಡ ಈಗಾಗಲೇ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಮೆಟ್ರೋ ರೈಲ್ ಪ್ರಾಜೆಕ್ಟ್ಗೆ, especially under water metro rail ಪ್ರಾಜೆಕ್ಟ್ಗೆ stainless steel supply ಮಾಡಿರುವಂತ ನ್ಯೂಸ್ ಬಂದಿತ್ತು ಅಂತ. ಸೊ ಇಲ್ಲೇ ನೋಡಬಹುದು, "Jindal Stainless supply steels for Kolkata's under water metro project." ಸ್ವಲ್ಪ ಡೌನ್ ಫಾಲ್ ಕಂಡು ಬಂತು ಮಾರ್ನಿಂಗ್ ಸ್ಟಾಕ್ ಅಲ್ಲಿ. ನಂತರ ಒಳ್ಳೆ ರಿಕವರಿ ಕೊನೆಯಲ್ಲಿ ಕಂಡು ಬಂದಿದೆ. ಓವರ್ ಆಲ್ 1% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ HAL. HAL ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದೆ. ಕಂಪನಿಗೆ ಒಂದೊಳ್ಳೆ ಆರ್ಡರ್ ಕೂಡ ಅಗೇನ್ ಸಿಕ್ಕಿದೆ, 2890 ಕೋಟಿ ಡಾರ್ನಿಯರ್ ಏರ್ಕ್ರಾಫ್ಟ್ಗೆ ಸಂಬಂಧಪಟ್ಟಂತೆ ಅಂತ. ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಇವತ್ತು ಕಂಡು ಬಂದಿದೆ. ಓವರ್ ಆಲ್ ಹತ್ತತ್ರ 1% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಸಾಲ್ಸಾರ್ ಟೆಕ್ನೋ. ಇಲ್ಲೂ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೋಡಬಹುದು, 4% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಂಪನಿ 178 ಕೋಟಿಗೆ EMC acquire ಮಾಡಿದೆ. ಇದ್ರ ಬಗ್ಗೆ ನಿನ್ನೆಯ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ ಇವತ್ತು ನ್ಯೂಸ್ ನ ನಂತರ. ನೆಕ್ಸ್ಟ್ KSB 266 ಕೋಟಿ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ ನ್ಯೂಸ್ ಬಂದಿತ್ತು. ಸೊ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. 2%ಗಿಂತ ಜಾಸ್ತಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನೆಕ್ಸ್ಟ್ KPI green ಇವತ್ತು 5% ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಕಾರಣ ಈಗಾಗಲೇ ಗೊತ್ತಿದೆ ನಿಮಗೆ, ನಿನ್ನೆ ವಿಡಿಯೋದಲ್ಲೇ ಕೊಟ್ಟಿದ್ದೆ ಮಾಹಿತಿಯನ್ನ. ಸೊ ಕಂಪನಿಗೆ 300 ಮೆಗಾವ್ಯಾಟ್ ಪ್ರಾಜೆಕ್ಟ್ ಸಿಕ್ಕಿರೋದ್ರ ಬಗ್ಗೆ. ಸೊ ಒಳ್ಳೆ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. Next SJVN. SJVN ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಪಾಸಿಟಿವ್ ನ್ಯೂಸ್ ಬಂದಿತ್ತು. ಬಟ್ ಸ್ಟಾಕ್ ಅಲ್ಲಿ ಕೊನೆಯಲ್ಲಿ ನೋಡಬಹುದು, ಡೌನ್ ಫಾಲ್ ಕಂಡು ಬಂದಿದೆ. ಮಾರ್ನಿಂಗ್ ಇಂದ ಪಾಸಿಟಿವ್ ಆಗಿ ಟ್ರೇಡ್ ಆಯ್ತು, ಬಟ್ ಕೊನೆಯಲ್ಲಿ ಡೌನ್ ಆಯ್ತು. ಬಟ್ ಕಂಪನಿಗೆ ಸಿಕ್ಕಿರೋದು ಒಳ್ಳೆ ಪ್ರಾಜೆಕ್ಟ್, ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತ ಪ್ರಾಜೆಕ್ಟ್. ನೆಕ್ಸ್ಟ್ SBI electoral bonds ಗೆ ಸಂಬಂಧಪಟ್ಟಂತೆ SBI ಅಂತ ಇತ್ತೀಚಿನ ದಿನಗಳಲ್ಲಿ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಿ ಅಂತ ಹೇಳಿದ್ದೆ. ಇವತ್ತು ಫ್ಲಾಟ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇನ್ ಕೇಸ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 4% ಡೌನ್ ಅಲ್ಲೇ ಇದೆ ಸ್ಟಾಕ್. ಸೊ ಹಾಗೆ ನೋಡಬಹುದು, ಬಾಂಡ್ಸ್ ಗೆ ಸಂಬಂಧಪಟ್ಟಂತೆ SBI to make complete disclosure of electoral bonds details by March 21. 21ನೇ ತಾರೀಕು ಕಂಪ್ಲೀಟ್ ಡೀಟೇಲ್ಸ್ ಅನ್ನು ಕೊಡ್ಲಿಕ್ಕೆ SC order ಕೂಡ ಮಾಡಿದೆ, ಅಂದ್ರೆ ಸುಪ್ರೀಂ ಕೋರ್ಟ್. Next NHPC. NHPC ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದೆ. ಪ್ರತಿದಿನ ಕೂಡ ಒಬ್ಬರಲ್ಲ ಒಬ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ಇದರ ಬಗ್ಗೆ ಪ್ರಶ್ನೆ ಮಾಡ್ತಾನೆ ಇದ್ದೀರಿ. So ನಾನಂತೂ ಲಾಸ್ಟ್ ವೀಕ್ ಕೂಡ ಕವರ್ ಮಾಡಿದೀನಿ, ಹೇಳ್ತಾನೆ ಇರ್ತೀನಿ. ಬಟ್ ಗೊತ್ತಿಲ್ಲ ಎಷ್ಟು ಜನ ಪೂರ್ತಿ ವಿಡಿಯೋ ನೋಡ್ತಿರೋ ಅಂತ. ಯಾಕಂದ್ರೆ ಪದೇ ಪದೇ ಸ್ಟಾಕ್ ಗಳ ಬಗ್ಗೆ ಪ್ರಶ್ನೆ ಬರ್ತಾನೆ ಇದೆ. ಸೊ ಸ್ಟಾಕ್ ಅಲ್ಲಿ ಸ್ವಲ್ಪ ಕರೆಕ್ಷನ್ ಇದೆ, ಹಾಗಾಗಿ ಪ್ರಶ್ನೆಗಳು ಸಹಜ. ನೋಡ್ಬೋದು, ಒನ್ ಮಂತ್ ಪರ್ಫಾರ್ಮೆನ್ಸ್ ನೋಡಿದ್ರೆ 14-15% ಡೌನ್ ಇದೆ.
ಹಾಗೆ 6 ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 48% ಪಾಸಿಟಿವ್ ಇದೆ. ಸೊ ಒಳ್ಳೆ ರ್ಯಾಲಿಯ ನಂತರ 15-20% ಕರೆಕ್ಷನ್ ಕಾಮನ್ ಆಗಿ ಯಾವುದೇ ಸ್ಟಾಕ್ ಅಲ್ಲಾದ್ರೂ ಬರುತ್ತೆ. ಅದೇ ರೀತಿ ಪರ್ಫಾರ್ಮೆನ್ಸ್ ಎಲ್ಲೂ ಕೂಡ ಬಂದಿದೆ ಅಷ್ಟೇ. ನೋಡ್ಬೋದು, 20% ಡೌನ್ ಇದೆ. ನೀವು ಕಂಪನಿಯನ್ನ ಸ್ಟಡಿ ಮಾಡಿ ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿದ್ರೆ ಆರಾಮಾಗಿ ಹೋಲ್ಡ್ ಮಾಡ್ಬೋದು. ನೀವು ಕಂಪನಿಯನ್ನೇ ಸ್ಟಡಿ ಮಾಡಿಲ್ಲ, ಜಸ್ಟ್ ಈ ರ್ಯಾಲಿ ಬಂತು, 2-3 ದಿನದಲ್ಲಿ 10, 15, 20%, ವಾರದಲ್ಲಿ 30-40% ರ್ಯಾಲಿ ಕಂಡು ಬಂತು, ಅದನ್ನ ನೋಡಿ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ನಾನು ನಿಮ್ಗೆ ಏನು ಹೇಳೋದಿಲ್ಲ. ಯಾಕಂದ್ರೆ ನಿಮ್ಮ ಇಷ್ಟ, ನೀವೇನ್ ಬೇಕಾದ್ರೂ ಡಿಸಿಷನ್ ತಗೊಳ್ಬೋದು ಅಂತ ಸನ್ನಿವೇಶದಲ್ಲಿ. ಯಾಕಂದ್ರೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ರ್ಯಾಲಿಯನ್ನ ನೋಡಿ ಯಾವ ಸ್ಟಾಕಲ್ಲೂ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ, ₹1 ಕೂಡ ಇನ್ವೆಸ್ಟ್ ಮಾಡಬೇಡಿ ಅಂತ. ಸೊ ಕಂಪನಿಯನ್ನ ಸ್ಟಡಿ ಮಾಡಿ. ನೀವು ರ್ಯಾಲಿ ಬರುವಂತ ಸ್ಟಾಕ್ ಗಳನ್ನ ನೋಡಿದ್ರೆ ಫಂಡಮೆಂಟಲಿ ವೀಕ್ ಇರುವಂತಹ ಸ್ಟಾಕ್ ಅಲ್ಲೂ ಕೂಡ ರ್ಯಾಲಿ ಬರುತ್ತೆ, ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಅಲ್ಲೂ ರ್ಯಾಲಿ ಬರುತ್ತೆ. ಸೊ ರ್ಯಾಲಿ ಹಿಂದಿನ ಕಾರಣ ಗೊತ್ತಿರಬೇಕು, ಆ ಕಂಪನಿಯನ್ನ ನೀವು ತಿಳ್ಕೊಳ್ಬೇಕು, ಅಟ್ಲೀಸ್ಟ್ ಪ್ರಯತ್ನ ಪಡಬೇಕು. ಸೊ ಈಗ ಸ್ಟಾಕ್ ಅಲ್ಲಿ ರ್ಯಾಲಿ ಬಂದಿದೆ ಅಂತಂದ್ರೆ ಸೊ ಯಾಕೆ ರ್ಯಾಲಿ ಬರ್ತಿದೆ, ಈ ಕಂಪನಿಯ ಫಂಡಮೆಂಟಲ್ಸ್ ಹೇಗಿದೆ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಹೇಗಿದೆ, ಬ್ಯಾಲೆನ್ಸ್ ಶೀಟ್ ಹೇಗಿದೆ, ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಏನ್ ಹೇಳುತ್ತೆ, ಸೊ ಇದೆಲ್ಲಾನು ಕೂಡ ತಿಳ್ಕೊಳ್ಬೇಕು. ಸೊ ತಿಳ್ಕೊಂಡು ಅಲ್ಲಿ ಪಾಸಿಟಿವ್ಸ್ ಇದೆ, ಅಟ್ಲೀಸ್ಟ್ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಲ್ಲಿ ಕನ್ಸಿಸ್ಟೆನ್ಸಿ ಇದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ, ಕಂಪನಿ ಪ್ರಾಫಿಟಬಲ್ ಇದೆ, ಸೊ ಅನ್ನೋದನ್ನ ನೋಡಿ ನೀವು ಇನ್ವೆಸ್ಟ್ ಮಾಡಿದ್ದೀರಿ ಅಂದ್ರೆ okay, there is no question. So ಇಲ್ಲ ಜಸ್ಟ್ ರ್ಯಾಲಿ ನಾವಿಲ್ಲೇ ನೋಡ್ಬೋದು, ಒಂದ್ ತಿಂಗಳಲ್ಲಿ 60% ಹೋಯ್ತು. ಈ ರ್ಯಾಲಿಯನ್ನ ನೋಡಿ ಕಂಪನಿ ಬಗ್ಗೆ ಹಿಂದೆ ಮುಂದೆ ತಿಳ್ಕೊಳ್ಳದೆ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಖಂಡಿತ ನೀವು ದೊಡ್ಡ ತಪ್ಪನ್ನ ಮಾಡ್ತಿದ್ದೀರಿ ಮಾರ್ಕೆಟ್ ಅಲ್ಲಿ ಅಂತಾನೆ ಅರ್ಥ. ಇಂಥ ಸನ್ನಿವೇಶದಲ್ಲಿ most of the time 99% loss ಮಾಡ್ಕೊಳ್ಳೋಂತ chances ಜಾಸ್ತಿ ಇರುತ್ತೆ. ಎಲ್ಲೋ 1% ಸಕ್ಸಸ್ ಆಗ್ಬೋದು, ಬಟ್ 99% ಲಾಸ್ ಗ್ಯಾರಂಟಿ. ಯಾಕಂದ್ರೆ ಒಂದು ಒಳ್ಳೆ ರ್ಯಾಲಿ ಬರುತ್ತೆ. ಫಾರ್ ಎಕ್ಸಾಂಪಲ್ ಇದೇ ಸ್ಟಾಕ್ ನ ತಗೊಳ್ಳಿ, ಯಾರಾದ್ರೂ ನೀವು ಇಲ್ಲೇ ಬೈ ಮಾಡಿದಿರಿ ಅಂದ್ಕೊಳ್ಳಿ, 90 ರೂಪಾಯಿ ರೇಂಜ್ ಅಲ್ಲಿ ಇದ್ದಾಗ ಬೈ ಮಾಡಿದಿರಿ, ರ್ಯಾಲಿಯನ್ನ ನೋಡಿ, ಕಂಪನಿ ಬಗ್ಗೆ ಏನು ತಿಳ್ಕೊಂಡಿಲ್ಲ, ರ್ಯಾಲಿಯನ್ನ ನೋಡಿ ಬೈ ಮಾಡಿದಿರಿ ಅಂದ್ಕೊಳ್ಳಿ. ಸೊ ಸ್ಟಾಕ್ 100 ಮೇಲೆ ಹೋಯ್ತು, 104, 105 ತನಕನೂ ಹೋಯ್ತು. ಅವಾಗ ನೀವು ಖುಷಿಯಾಗಿರ್ತೀರಿ, ಎಂಜಾಯ್ ಮಾಡ್ತೀರಿ. ಅದ ನಂತರ ಇಲ್ಲಿಗೆ ಬಿತ್ತು 81 ರೂಪಾಯಿಗೆ, 90 ರೂಪಾಯಲ್ಲಿ ಎಂಟರ್ ಆಗಿದ್ರಿ, 81 ರೂಪಾಯಿಗೆ ಬಿತ್ತು ಅಂದ್ರೆ ನೀವು ಅಲ್ಲೇ ಎಕ್ಸಿಟ್ ಆಗಿರ್ತೀರಿ. ಯಾಕಂದ್ರೆ ನೀವು ಕಂಪನಿ ಬಗ್ಗೆ ತಿಳ್ಕೊಂಡಿಲ್ಲ ಅಂತಂದ್ರೆ ಹೋಲ್ಡ್ ಮಾಡೋ ಪೇಷನ್ಸ್ ಇರೋದಿಲ್ಲ, ಧೈರ್ಯನೂ ಇರೋದಿಲ್ಲ. ಕಂಪನಿ ಬಗ್ಗೆ ತಿಳ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ಸೊ ಖಂಡಿತ ಈಗಲೂ ಕೂಡ 82ಕ್ಕೆ ಬಂದಿದೆ, 70ಕ್ಕೆ ಬಂದ್ರು ಹೋಲ್ಡ್ ಮಾಡ್ತೀರಿ ನೀವು. ಯಾಕೆಂದ್ರೆ ಕಂಪನಿಯ ಫ್ಯೂಚರ್ ಅನ್ನ ನೋಡ್ತಿರ್ತೀರಿ ನೀವಾಗ. ನೀವು ಕಂಪನಿಯನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಖಂಡಿತ ಹೋಲ್ಡ್ ಮಾಡಬಹುದು. ಒನ್ ಇಯರ್ ಅಲ್ಲಿ ಮೋರ್ ದನ್ 100% ರಿಟರ್ನ್ಸ್ ಇದೆ. ಸೊ ಈ ರೀತಿ ರ್ಯಾಲಿ ಕೊಟ್ಟ ನಂತರ ನೀವು ಯಾವುದೇ ಸ್ಟಾಕ್ ನ ತಗೊಳ್ಳಿ, ಇಂಥದ್ದೇ ಅಂತಲ್ಲ, ಬರೀ NHPC ನಾವು ಜಸ್ಟ್ ಈಗ ಉದಾಹರಣೆ ಅಷ್ಟೇ, ಯಾವ ಸ್ಟಾಕ್ ಅಲ್ಲಾದ್ರೂ ಅಷ್ಟೇ ರ್ಯಾಲಿ ಬಂದ ನಂತರ ಕರೆಕ್ಷನ್ ಕೂಡ ಇದ್ದೇ ಇರುತ್ತೆ, ಅದನ್ನ ನಾವು ಬೇರ್ ಮಾಡ್ಲೇಬೇಕಾಗುತ್ತೆ. ಇದು ಒಂದು ಸರ್ಕಾರಿ ಕಂಪನಿ ಬೇರೆ, ಮೊದಲೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಡ್ತಾ ಇದಾವೆ ಇತ್ತೀಚಿನ ದಿನಗಳಲ್ಲಿ. ಹಾಗಾಗಿ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿತ್ತು, ಈ ಕರೆಕ್ಷನ್ ಕೂಡ ಕಂಡು ಬಂದಿತ್ತು. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇದು ರಿಕವರಿ ಆಗುತ್ತೆ ಅಂತ, ಬಟ್ ಎಲ್ಲ ಸರ್ಕಾರಿ ಕಂಪನಿಗಳು ಕೂಡ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿದ್ದಾವೆ. ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೀವು ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಹೋಲ್ಡ್ ಮಾಡಬಹುದು, ಇಲ್ಲ ಅಂತಂದ್ರೆ ನಿಮ್ಮ ಇಷ್ಟ. ನೆಕ್ಸ್ಟ್ ಜೆ ಕುಮಾರ್ ಇನ್ಫ್ರಾ ಇವತ್ತು 1.79% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ ನೋಡಬಹುದು, 334 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ, ಎಸ್ಪೆಷಲಿ ಕೊನೆಯಲ್ಲಿ ಬೈಯಿಂಗ್ ಕಂಡು ಬಂದಿದೆ ಈ ಸ್ಟಾಕ್ ಅಲ್ಲಿ. ಆಲ್ಮೋಸ್ಟ್ ಕೊನೆವರೆಗೂ ಕೂಡ ನೆಗೆಟಿವ್ ಆಗಿ ಇತ್ತು, ಕೊನೆಯಲ್ಲಿ ಒಂದು ಸ್ಪೈಕ್ ಕಂಡು ಬಂದಿದೆ, ಹಾಗಾಗಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ 1.79% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ರೈಟ್ಸ್ ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ.
ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಅಂದ್ರೆ ಕಂಪನಿಗೆ ಹೊಸ ಆರ್ಡರ್ ಸಿಕ್ಕಿದೆ, 68 ಕೋಟಿ ಆರ್ಡರ್. ಸ್ಟಾಕ್ ಅಲ್ಲಿ ಮಾರ್ನಿಂಗ್ ಇಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಓವರ್ ಆಲ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಟಾಟಾ ಇನ್ವೆಸ್ಟ್ಮೆಂಟ್ಸ್ ಅಲ್ಲಿ ಲೋಯರ್ ಸರ್ಕ್ಯೂಟ್ ಕಂಟಿನ್ಯೂ ಆಗಿದೆ. ನಾನು ಸಾಕಷ್ಟು ಸಲ ಹೇಳಿದೀನಿ, ಯಾವುದೇ ಒಂದು ಸ್ಟಾಕ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗುತ್ತೆ ಅಂತಂದ್ರೆ ಕೆಳಗಡೆ ಬರುವಾಗ್ಲೂ ಕೂಡ ಲೋಯರ್ ಸರ್ಕ್ಯೂಟ್ ಅಲ್ಲೇ ಬರುತ್ತೆ ಅಂತ. ಅದಲ್ಲಿ ಮತ್ತೊಮ್ಮೆ ಪ್ರೂವ್ ಆಗ್ತಿದೆ ಅಷ್ಟೇ. ಸೊ ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಈ ಲೋಯರ್ ಸರ್ಕ್ಯೂಟ್ ಅಂತ. ಇನ್ ಕೇಸ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈಗಲೂ ಕೂಡ 25% ಪಾಸಿಟಿವ್ ಇದೆ. ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ 26% ಈಗಾಗಲೇ ಡೌನ್ ಆಗಿದೆ. ಇದು ಕೂಡ ಅಷ್ಟೇ. ಸೊ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು, ಈಗ ಕರೆಕ್ಷನ್ ಬರ್ತಾ ಇದೆ ಅಷ್ಟೇ. ಅದರಲ್ಲಿ ಏನು ವಿಶೇಷತೆ ಇಲ್ಲ. ಇಲ್ಲೂ ಕೂಡ ನೋಡ್ಬೋದು, ಒಂದು ರ್ಯಾಲಿ ಬಂದಿತ್ತು, ಅದರ ನಂತರ ಕರೆಕ್ಷನ್ ಬಂದಿತ್ತು. ನೋಡ್ಬೋದು, 10%, 15%. ಅದರ ನಂತರ ಮತ್ತೆ ರ್ಯಾಲಿ, ಮತ್ತೆ ಕರೆಕ್ಷನ್, ಮತ್ತೆ ಮುಂದೆ ಯಾವಾಗಲಾದ್ರೂ ರ್ಯಾಲಿ ಬರ್ಬೋದು. ನೆಕ್ಸ್ಟ್ BLS international services ಇವತ್ತು 4.73% ಡೌನ್ ಫಾಲ್ ಕಂಡು ಬಂದಿದೆ. ಇದ್ರ ಬಗ್ಗೆ ನ್ಯೂಸ್ ಏನು ನನಗೆ ಸಿಗಲಿಲ್ಲ, ಬಟ್ ಸ್ಟಾಕ್ ಅಲ್ಲಿ 4.5% ಡೌನ್ ಫಾಲ್ ಕಂಡು ಬಂದಿದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಟಾಟಾ ಸ್ಟೀಲ್. ಸೊ ನಾನು ಮೊದಲಿಗೆ ಹೇಳಿದೆ, ಸ್ಟೀಲ್ ಇಂಡಸ್ಟ್ರಿ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಎಸ್ಪೆಷಲಿ ಮೆಟಲ್ ಅಂತ. ಯಾಕೆಂತಂದ್ರೆ ಚೀನಾದಿಂದ ಒಂದು ಪಾಸಿಟಿವ್ ನ್ಯೂಸ್ ಬಂದಿದೆ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ. ಸೊ ಹಾಗಾಗಿ ಇವತ್ತು ಒಳ್ಳೆ ರಿಯಾಕ್ಷನ್ ಕಂಡು ಬಂದಿದೆ. 5% ರ್ಯಾಲಿ ಟಾಟಾ ಸ್ಟೀಲ್ ಅಲ್ಲಿ ಕಂಡು ಬಂದಿದೆ. ಸೊ ನಾನಂತೂ ಸ್ಟೀಲ್ ಸೆಕ್ಟರ್ ನ ಅವಾಯ್ಡ್ ಮಾಡ್ತೀನಿ, because of ಇದು ಇಂಟರ್ನ್ಯಾಷನಲ್ ಕಮಾಡಿಟಿ. ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಆಗುವಂತ ಫ್ಲಕ್ಚುಯೇಷನ್ಸ್ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಇದು ಕೂಡ ನೋಡಬಹುದು, ಇವತ್ತು ಪಾಸಿಟಿವ್ ಅಪ್ಡೇಟ್ ಬಂದಿದೆ, 5% ರ್ಯಾಲಿ ಕಂಡು ಬಂದಿದೆ. ಇನ್ ಕೇಸ್ ನೆಗೆಟಿವ್ ಬಂದ್ರೆ 5% ಡೌನ್ ಫಾಲ್ ಕಂಡು ಬರ್ಬೋದು. ಸೊ ಇದೇ ರೀತಿ ಫ್ಲಕ್ಚುಯೇಟ್ ಆಗುತ್ತೆ ನ್ಯೂಸ್ಗೆ ಸಂಬಂಧಪಟ್ಟಂತೆ. ಹಾಗಾಗಿನೇ ನೀವು ಸ್ಟಾಕ್ಗಳ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಚಾರ್ಟ್ ನೋಡ್ಲಿಕ್ಕೆ ಸಿಗೋದು. ನೀವು ಯಾವುದೇ ಸ್ಟೀಲ್ ಇಂಡಸ್ಟ್ರಿ ತೆಗೆದು ನೋಡಿ, ಇದೇ ರೀತಿ ಚಾರ್ಟ್ ಕಾಣುತ್ತೆ. ಹಾಗಾಗಿ ನಾನು ಯೂಶುವಲಿ ಸ್ಟೀಲ್ ಸೆಕ್ಟರ್ ನ ಅವಾಯ್ಡ್ ಮಾಡ್ತೀನಿ. ಸೊ ನೀವು ಬೇಕಿದ್ರೆ ಸ್ಟಡಿ ಮಾಡ್ಬೋದು, ನಿಮ್ಮ ಇಷ್ಟ. Next Adani stocks. Adani stocks ಬಗ್ಗೆ ಈಗಾಗಲೇ ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ಮೊನ್ನೆನೆ, ಬ್ಯಾಡ್ ನ್ಯೂಸ್ ಬಂದಿದೆ ಅಂತ. ಸೊ ಆ ನ್ಯೂಸ್ಗೆ ನೋಡಬಹುದು, ಎಲ್ಲ ಸ್ಟಾಕ್ಗಳು ಕೂಡ ನೆಗೆಟಿವ್ ಆಗಿ ರಿಯಾಕ್ಷನ್ ಮಾಡಿದವೆ ಇವತ್ತು. ಬಟ್ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಅಲ್ಲ, ಕ್ರಾಶ್ ಏನ್ ಕಂಡು ಬಂದಿಲ್ಲ, ಅಪ್ ಟು 4% ಕರೆಕ್ಷನ್ ಕಂಡು ಬಂದಿದೆ ಅಷ್ಟೇ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಅಪ್ಡೇಟ್ಗಳು ಬರ್ತವೆ ಅಂತ. ಆಗ ಗೊತ್ತಾಗುತ್ತೆ ಈ ಸ್ಟಾಕ್ಗಳು ಇನ್ನು ಯಾವ ರೀತಿ ಪರ್ಫಾರ್ಮ್ ಮಾಡ್ತವೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.